ವಿರಾಜಪೇಟೆ ಮುಖ್ಯಾಧಿಕಾರಿ ಎ.ಚಂದ್ರ ಕುಮಾರ್ ಅವರಿಗೆ ಬೀಳ್ಕೊಡುಗೆ. ವಿರಾಜಪೇಟೆಯಲ್ಲಿ ಕಳೆದ 3.5 ವರ್ಷಗಳಿಂದ ಪಟ್ಟಣ ಪಂಚಾಯಿತಿಗೆ ಮುಖ್ಯ ಅಧಿಕಾರಿಯಾಗಿ ಆಗಮಿಸಿ ಸಾರ್ವಜನಿಕವಾಗಿ ಉತ್ತಮ ಸೇವೆ ಸಲ್ಲಿಸಿದ್ದರು. ಇವರ ಅವಧಿಯಲ್ಲಿ ವಿರಾಜಪೇಟೆ ನಗರದಲ್ಲಿ ಉತ್ತಮ ರೀತಿಯಲ್ಲಿ ಸಾರ್ವಜನಿಕ ಕಾರ್ಯಕ್ರಮ ನೀಡಿ ಇದೀಗ ಹನೂರಿನ ಸಮೂಹ ಸಂಘನಾಧಿಕಾರಿಯಾಗಿ ಸರ್ಕಾರವು ಸಾರ್ವಜನಿಕ ಮತ್ತು ಆಡಳಿತಾತ್ಮಕ ಹಿತದೃಷ್ಟಿಯಿಂದ ಚಂದ್ರಕುಮಾರ್ ಅವರನ್ನು ಅಲ್ಲಿಗೆ ವರ್ಗಾವಣೆ ಮಾಡಿ ಆದೇಶ ಹೊರಡಿಸಿತು. ಇವರ ಸೇವೆಯನ್ನು ಮೆಚ್ಚಿ ವಿರಾಜಪೇಟೆ ಪುರಭವನದ ಸಭಾಂಗಣದಲ್ಲಿ ಚಂದ್ರಕುಮಾರ್ ಅವರನ್ನು ಪುರಸಭೆ ವತಿಯಿಂದ ಸನ್ಮಾನ ಮಾಡಿ ಗೌರವಪೂರ್ವಕವಾಗಿ ಕಳುಹಿಸಿಕೊಡಲಾಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ವಿರಾಜಪೇಟೆ ತಾಲೂಕಿನ ತಹಶೀಲ್ದಾರ್ ರಾಮಚಂದ್ರ ಆಗಮಿಸಿದ್ದರು. ಪುರಸಭೆ ಅಧ್ಯಕ್ಷರಾದ ಎಂಕೆ ದೇಚಮ್ಮ, ಉಪಾಧ್ಯಕ್ಷ ಪಸಿಯಾ ತಬಸುಂ ಉಪಸ್ಥಿತರಿದ್ದರು. ವಿರಾಜಪೇಟೆ ಪುರಸಭೆ ಸದಸ್ಯರು ಚಂದ್ರಕುಮಾರ್ ಅವರ ಬಗ್ಗೆ ಮಾತನಾಡಿದರು. ತಹಶೀಲ್ದಾರ್ ರಾಮಚಂದ್ರ ಅವರು ತಮ್ಮ ಜೊತೆಯಲ್ಲಿ ಕಳೆದ 2 ವರ್ಷಗಳ ಅನುಭವವನ್ನು ತಿಳಿಸಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಚಂದ್ರಕುಮಾರ್, ನನ್ನ ಅವಧಿಯಲ್ಲಿ ಉತ್ತಮ ಕಾರ್ಯವನ್ನು ನಿರ್ವಹಿಸಿದ್ದೇನೆ. ನಮಗೆ ಜಿಲ್ಲಾಡಳಿತ, ಪುರಸಭೆ ಆಡಳಿತ ಮತ್ತು ಸಾರ್ವಜನಿಕ ಮೂವರ ನಡುವಿನ ಕಾರ್ಯವನ್ನು ನಿರ್ವಹಿಸುವ ಜವಾಬ್ದಾರಿ ಇರುತ್ತದೆ. ಹುಟ್ಟಿನಿಂದ ಸಾಯುವವರೆಗೂ ಒಬ್ಬ ಮುಖ್ಯಾಧಿಕಾರಿ ಅಂದರೆ ಮುನ್ಸಿಪಾಲಿಟಿ ಅದರ ಸಂಪೂರ್ಣ ಜವಾಬ್ದಾರಿ ಇರುತ್ತದೆ. ಅಲ್ಲದೆ ಅನೇಕ ಒತ್ತಡದ ನಡುವೆ ಕಾರ್ಯನಿರ್ವಹಿಸುವ ಜವಾಬ್ದಾರಿ ಕೂಡ ಇರುತ್ತದೆ. ವಿರಾಜಪೇಟೆಯಲ್ಲಿ ಇತಿಹಾಸ ಪ್ರಸಿದ್ಧ ಗೌರಿ ಗಣೇಶ ಉತ್ಸವದ ಸಂದರ್ಭದಲ್ಲಿ 3 ವರ್ಷದ ಅನುಭವವನ್ನು ಹಾಗೂ ಇನ್ನಿತರ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮಾಹಿತಿ ನೀಡಿದರು. ಅಲ್ಲದೆ ಅಗತ್ಯವಿದ್ದರೆ ನನ್ನನ್ನು ಸಂಪರ್ಕಿಸಿದರೆ ಸೂಕ್ತ ಅಭಿಪ್ರಾಯ ಮತ್ತು ಉಪಾಯಗಳನ್ನು ನೀಡುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಪುರಸಭೆ ಕಚೇರಿಯ ಎಲ್ಲಾ ಸಿಬ್ಬಂದಿಗಳು, ಪೌರ ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು.
ಇಷ್ಟ ಬಹಳ ಸಂತೋಷದಿಂದ ನೀವು ಇಲ್ಲಿಂದ ಇದಾಗ್ತಾ ಇದ್ದೀರಾ, ಟ್ರಾನ್ಸ್ಫರ್ ಆಗ್ತಾ ಇದ್ದೀರಾ. ಸರ್ಕಾರಿ ಸಂಸ್ಥೆಗೆ ತಾವು ಹೋಗಿ ಚಂದ್ರಕುಮಾರ್ ಅವರು ಕೂಡ ಹಾಗೆ, ಅವರ ಎಲ್ಲೇ ಹೋದರೂ ಕೂಡ ಅವ್ರು ಯಶಸ್ವಿ ಆಗ್ತಾರೆ. ಅವ್ರು ಯಶಸ್ವಿ ಆಗಲಿ, ನ್ಯಾಯಯುತವಾಗಿ ತಾವು ಮಾಡಿದಂಥ ಎಲ್ಲ ಕೆಲಸಗಳು ಶ್ಲಾಘನೆ ಮಾಡ್ತಾ.
ನಮ್ಮ ಚಂದ್ರಕುಮಾರ್ ಅವರು ಒಂದು ಏನು ಬೀಳ್ಕೊಡುಗೆ ಸಮಾರಂಭ ತಗೊಳ್ತಾ ಇದ್ದಾರೆ, ಎಲ್ಲ ಅಧಿಕಾರಿಗಳಿಗೂ ಬರ್ತಕ್ಕಂಥ ವಿಚಾರ. ಯಾಕಂದ್ರೆ ಎಲ್ಲ ಅಧಿಕಾರಿಗಳು ಕೂಡ ಕೆಲಸ ಸೇರಿದ ಮೇಲೆ ಆಯಾ ಕಾಲಘಟ್ಟದಲ್ಲಿ ಅವರು ವರ್ಗಾವಣೆ ಆದಾಗ ಅಲ್ಲಿನ ಒಂದು ಆಡಳಿತ ಏನು ನಡೆಸ್ತಿರ್ತೀವಿ, ಅಲ್ಲಿಂದ ಒಂದು ಬೀಳ್ಕೊಡುಗೆ ಕೊಡ್ತಾರೆ. ಬಟ್ ನಾನು ಇಲ್ಲಿ ಬಂದು 2 ವರ್ಷ ಆಗ್ತಾ ಬಂತು. ನಾನು ಚಂದ್ರಕುಮಾರ್ ಅವ್ರನ್ನ ನೋಡಿದಾಗ ಈಗೇನು ಎಲ್ಲ ನಮ್ಮ ಅಧ್ಯಕ್ಷರಿಂದ ಒಳಗೊಂಡು ಎಲ್ಲ ಸದಸ್ಯರು ಹೇಳಿದಾಗೆ ಮತ್ತೆಲ್ಲ ನಮ್ಮ ನೌಕರರು ಹೇಳಿದಾಗೆ ಅವರು ಬಹಳ ಕೂಲ್ ಅಂಡ್ ಕೂಲ್, ಯಾವುದ್ರಲ್ಲಿ ಯಾವುದು ಇದಿಲ್ಲ. ಎಲೆಕ್ಷನ್ ಇರ್ಬೋದು, ಜೊತೆಲಿ ಎಲೆಕ್ಷನ್ ಮಾಡಿದ್ದೀವಿ, ನೈಟ್ ಎಲ್ಲ ರಾತ್ರಿ ಎಲ್ಲ ಮಾಡಿದ್ದೀವಿ. ಮತ್ತೆ ನಮ್ಮ ರಾಷ್ಟ್ರೀಯ ಹಬ್ಬಗಳು, ಅದರಲ್ಲಂತೂ ನಮಗೆ ತಾಲೂಕು ಆಡಳಿತಕ್ಕೆ ಒಂದು ಬಲಗೈ ಬಟ್ಟ ಅಂದ್ರೆ ನಮ್ಮ ಚೀಫ್ ಆಫೀಸರ್. ಅದರಲ್ಲಿ ಯಾವುದು
ಸರ್, ನಿಮ್ಮ ಚೀಫ್ ಆಫೀಸರ್ ಹೋಗ್ತಾ ಇದ್ದಾರೆ. ಯಾಕೆಂದ್ರೆ ಆ ಚೀಫ್ ಆಫೀಸರ್ ಹತ್ರ ಜಾಸ್ತಿ ಗಲಾಟೆ ಮಾಡಿದ್ದವನು ನಾನು. ಗಲಾಟೆ ಅಂದ್ರೆ ಗಲಾಟೆ ಮಾಡಿ, ಯಾಕಂದ್ರೆ ಈ ಸ್ಥಳೀಯ ಸಂಸ್ಥೆ ಹೇಳೋದು ಜನರ.
ಆ ಥರ ಒತ್ತಡ ಇರ್ತದೆ. ಅವ್ರಿಗೇನಿರ್ತದೆ, ನಮಗೇನು ಇರ್ತದೆ. ನಾವು ಕಾನೂನು ಮೀರಿ ಅವ್ರಿಗೆ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ನಾವು ಕಾನೂನು ಮೀರಿ ಮಾಡಿ ಅಂತ ಅವ್ರಿಗೆ ಒತ್ತಡ ಕೊಡೋದು, ಯಾಕೆ ಜನರಿಗೆ ಆಗಿ ಅಂತ. ಆದರೆ ಪಾಪ ಅವ್ರು ಮಾಡಿಕೊಡ್ತೇನೆ. ನಾನು ಅವ್ರಿಗೆಲ್ಲ ಎಷ್ಟೋ ಕಣ್ಣೀರು ಹಾಕ್ಬಿಟ್ಟಿದ್ದಾರೆ ಸರ್. ನನ್ನಿಂದ ನಿಮ್ಗೆ ಏನಾದರೆ ಮನಸ್ಸಿಗೆ ಇದಾದರೆ ಸಾರಿ, ಯಾಕೆಂದರೆ ತುಂಬ ನಮಗೆ ಬೇಸರ ಆಗಿದೆ ಅದು. ಯಾಕೆಂದರೆ ನಾನೇ ಅದು ಜಾಸ್ತಿ ನಿಮ್ಮ ಜೊತೆ ಗಲಾಟೆ ಮಾಡ್ಕೊಂಡಿದ್ದು. ಆದರೆ ನನ್ನ ಮನಸ್ಸಲ್ಲಿಲ್ಲ, ಅವ್ರ ಮನಸ್ಸಲ್ಲಿ ಪಾಪ ಕಣ್ಣೀರು ಹಾಕಿದ್ದಾರೆ. ನಾ ಬಂದು ಆಮೇಲೆ ಏ ಬಿಡಿ ಸರ್ ಅಂತ ಬಂದು ನನ್ನ ಹತ್ರ ನಾವು ಅವರು ಸೇರಿ ಟೀ ಕುಡಿತಾ ಇದ್ವಿ ಮೀಟಿಂಗ್ ಅಲ್ಲಿ.
ಎಷ್ಟು ಬೈದ್ರು ಸಹ ನಮ್ಮ ಲೈಟಿಗೋಸ್ಕರ ಜಗಳ ಆಡೋದಕ್ಕೆ ಅದು ಲೆಕ್ಕ ಇಲ್ಲ. ವಾಟ್ಸಪ್ಪಲ್ಲೂ ಜಗಳ ಆಡೋದೆ, ಮನೇಲಿ ಕೂತ್ಕೊಂಡು ಜಗಳ ಆಡೋದೆ. ಲೈಟ್ ಅಂದರೆ ಲೈಟ್ ಜಗಳ ಸಮಸ್ಯೆ ತೀರಿದೆ ಈಗ ಸ್ವಲ್ಪ. ಜಗಳ ಆಡಿದ್ದಕ್ಕೆ ಲೆಕ್ಕ ಇಲ್ಲ. ಕೆಲವೊಮ್ಮೆ ರೌಂಡ್ಸಿಗೆ ಬರಲ್ಲ ಅಂತ ಇದ್ರು ಜಗಳ ಆಡಿ ಅವರು ರೌಂಡ್ಸಿಗೆ ಬಂದಿದ್ದಾರೆ, ಮನೆಗೆ ಬಂದು ಕರೆದು ಮಾತಾಡಿ ಹೋಗಿದ್ದಾರೆ. ಇಷ್ಟರ ಮಟ್ಟಕ್ಕೆ ಅವರು ತುಂಬ ಒಳ್ಳೆಯ ಮನಸ್ಸು. ಏನು ಜಗಳ ಆಡಿದ್ರು ಮತ್ತೆ ಬಂದು ಮಾತಾಡ್ತಾರೆ, ನಾವು ಮಾತಾಡ್ತಾ ಇದ್ವಿ. ಯಾವುದೇ ವಿಷಯವನ್ನು ತುಂಬ ಮನಸ್ಸಿಗೆ ಹಚ್ಕೊಳ್ಳಲ್ಲ. ಜೊತೆಗೆ ಅವರು ನಾವೇನು ಹೇಳಿದೋ ಇನ್ನೊಬ್ರು ಏನು ಹೇಳಿದ್ರು ಅದನ್ನು ಯಾರಿಗೆ ಯಾರ ಜೊತೆ ಹಂಚ್ಕೊಳ್ಳಲ್ಲ. ಸೊ ಅದೊಂದು ಒಳ್ಳೆಯತನ. ಇನ್ನೊಬ್ರಿಗೆ ಚಾಡಿ ಹೇಳೋದು ಆ ಥರ ಏನಿರಲಿಲ್ಲ. ಏನಿದ್ರು ನಮ್ಮ ವಿಷಯನ ನಮ್ಮ ಜೊತೆ, ಅವರ ವಿಷಯವನ್ನು ಅವರ ಜೊತೆನೇ ಮಾತಾಡ್ಕೊಳ್ತಾ ಇದ್ರು. ಅದನ್ನು ಏನಿದ್ರು ಅವರ ಮಟ್ಟಕ್ಕೆ ಒಂದು ಕಾನೂನು ರೀತಿಯಲ್ಲಿ ಯಾವ ಥರ ಯಾವ ಮಟ್ಟಕ್ಕೆ ಮಾಡಬೇಕಾಗುತ್ತೆ ಅಷ್ಟೊಂದು ಅವ್ರು ಮಾಡಿ ಕೊಡ್ತಾಯಿದ್ರು.
ಅದೇ ರಾಫಿ ಅವರು ಹೇಳಿದಾಗೆ ಅಧಿಕಾರಿಗಳಿಗೆ ನಿಮಗೆ ಯಾವ ಯಾವ ಜಾಗ ಆದರೂ ಆಗ್ಬೋದು, ಅದು ಮನಸ್ಸು ಬೇಕಲ್ಲ, ಮನಸ್ಸು ಯಾವ ರೀತಿ ಇರ್ತದೆ ಅಂತ ಎಲ್ಲ ಅಧಿಕಾರಿಗಳು ಎಲ್ಲ ಜನರಿಗೆ. ಯಾಕೆಂತಂದ್ರೆ ನಾವೀಗ ನೀವೆಲ್ಲ ಬಂದಿದ್ದಾರೆ, ಈಗ ಎಲ್ಲರೂ ನಾವೇನು ಅಂತಾರೆ ಒಂದು ಕುಟುಂಬದ ಅಂತ. ನಾವು ಅಷ್ಟೇ 5 ವರ್ಷ ಆದಮೇಲೆ ನಮ್ಮದು ಮುಗೀತು. 5 ವರ್ಷ ಆದಮೇಲೆ ನಾವು ಯಾರು ಬರ್ತೀವೋ, ಯಾರು ಇಲ್ಲಿ ನಾವು ಪುನಃ ಬರ್ತೀವೋ, ಆಯ್ಕೆಯಾಗಿ ಬರ್ತೀವೋ, ರಾಜಕೀಯ ಜೀವನದಲ್ಲಿ ನಾವು ಅಲ್ಲಿ ಇರ್ತೀವೋ ಇಲ್ವೋ ಅಂತ ಹೇಳೋದು ಬಹುಮುಖ್ಯವಾಗಿರ್ತದೆ. ಆದರೆ ನಾವು ಮಾಡುವಂಥ ಕಾರ್ಯಕ್ರಮಗಳು ಮತ್ತು ನಾವು ಮಾಡುವಂಥ ವ್ಯವಸ್ಥೆಗಳು ಜನರಿಗೆ ಎಷ್ಟು ತಲುಪಿದೆ ಅಂತ ಹೇಳೋದು ಮುಖ್ಯವಾಗಿರ್ತದೆ. ಹಾಗಾಗಿ ನೀವಿದ್ದ ಸಂದರ್ಭದಲ್ಲಿ ಈಗ ವಿರಾಜಪೇಟೆ ಪುರಸಭೆ ನಾವೇನು ಮಾಡ್ತಾ ಇದ್ದೀವಿ ಅದನ್ನು ಏನಾದರೂ ಒಂದು ವ್ಯವಸ್ಥಿತವಾಗಿ ತಂದು ರೂಪವನ್ನು ಮಾಡುವಂಥ ವ್ಯವಸ್ಥೆಗಳೇನಾದರೆ ಮತ್ತು ಈ ಮಾರ್ಕೆಟ್ ಇದೆಲ್ಲ ನಮ್ಮ ಜೊತೆಗೆ ಸೇರಿ ಒಳ್ಳೆಯ ಒಂದು ಅವಕಾಶ ಮಾಡಿಕೊಟ್ಟು ನಮಗೆ ಮುಂದೆ.
ಬಗ್ಗೆ ಅವರಿಗೆ ಮಾತ್ರ ಗೊತ್ತಿರ್ತದೆ. ಆ ಕಾರಣಕ್ಕೆ ನನ್ನ ಒಂದು ಆ ಕೆಲಸವೇನು ಅವರು ಸಂಬಂಧಪಟ್ಟ ಕೌನ್ಸಿಲರ್ಗಳು, ಸದಸ್ಯರುಗಳಾಗಿರ್ಬೋದು, ಅವ್ರ ಮುಖಾಂತರ ತಿಳಿದುಕೊಂಡು ವ್ಯಕ್ತಿ ಒಬ್ಬ ಒಳ್ಳೆಯವರಿದ್ದಾರೆ ಅಂತ ಆ ಭಾವನೆಯಿಂದ ನನ್ನನ್ನು ಅವರೊಂದು ಇಲ್ಲಿ ಸುಮಾರು ಅವರ ಅವಧಿ ಸಣ್ಣ 2 ವರ್ಷ ಕಾಲ ನನ್ನನ್ನು ಅವರು ಇಲ್ಲಿ ಮುಂದುವರಿಸಿದ್ದಾರೆ. ಇಲ್ಲಿ ಮುಖ್ಯಾಧಿಕಾರಿಯಾಗಿ ಅವರ ಅವಧಿಯಲ್ಲಿ ಅವರು ನನ್ನನ್ನು ಇಲ್ಲಿ ಕೆಲಸ ಮಾಡಬೇಕಂತ ಹೇಳಿ ಮುಂದುವರಿಸಿ ನನ್ನನ್ನು ಸರ್ಕಾರದಿಂದ ಅಂದರೆ ಯಾವುದೇ ರೀತಿಯ ಬದಲಾವಣೆಗೆ ಅವರು ಅವಕಾಶ ಕೊಡಲಿಲ್ಲ. ಮೋಸ್ಟ್ಲಿ ನನ್ನೊಟ್ಟಿಗೆ ಆ ಟೈಮಲ್ಲಿ ಬಂದಿರುವಂಥವ್ರು, ನನ್ನ ನಂತರ ಬಂದಿರುವಂಥವ್ರು ನನ್ನ ಸನ್ಮಾನ್ಯ ತಹಶೀಲ್ದಾರ್ ಅವರು. ಬಹುಶಃ ಅವರು ಚುನಾವಣೆ ಸಂದರ್ಭದಲ್ಲಿ ಬಂದರು. ಆ ನಂತರ ಬಂದ ನಂತರ ನಾವು ಬಹಳ ಚುನಾವಣೆ ಸಂದರ್ಭದಲ್ಲಿ ಒಟ್ಟಿಗೆ ಸೇರಿದವರು. ಆ ನಂತರ ನಾವು ಇಲ್ಲಿ ನಾವು ಒಟ್ಟೊಟ್ಟಿಗೆ ಕೆಲಸ ಮಾಡಿಕೊಂಡು ಹೋಗಿದ್ದೆವು. ಎಲ್ಲ ಕೆಲಸ ಕಾರ್ಯಗಳಷ್ಟೇ. ಅವರು ಕೂಡ ಚೆನ್ನಾಗಿ ನಮ್ಮೊಟ್ಟಿಗೆ ಈ ಪುರಸಭೆಯ ಆಡಳಿತಕ್ಕೆ ಬೆರೆತು ಅವರಿಗೆ ಅಂದರೆ ಈ ತಹಶೀಲ್ದಾರ್ ಅವರಿಗೆ ಅವರ ಕೆಲಸ ಮಾಡಬೇಕಾದ್ರೆ ಪುರಸಭೆಯವರು ಬೇಕೇ ಬೇಕು. ಯಾವುದೇ ಅವಕಾಶ.
ಬ್ಯಾಟ್ರಿ ಇಟ್ಕೊಂಡ್ ಬಂದಿರೋದು.
ನಾನು ಬೇರೆ ಎರಡು ಮೂರು ಪ್ರೋಗ್ರಾಮ್ ಇತ್ತು. Hello. Yes, okay okay. Praveen.